ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಇದು suddi samagra. ರಾಜ್ಯದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಮಾಜಿ ಸಚಿವರ ಅಪಸ್ವರ ಜೋರಾಗಿದ್ದು, ಕೆಆರ್ಪೇಟೆ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಕಡೆಗಣನೆಗೆ ಬಿಜೆಪಿಯ ಮಾಜಿ ಸಚಿವ ನಾರಾಯಣಗೌಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೆಆರ್ಪೇಟೆ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷವನ್ನ ಜೆಡಿಎಸ್ನವರು ನಿರ್ಲಕ್ಷ್ಯ ಮಾಡ್ತಾ ಇರೋ ಬಗ್ಗೆ ಆರೋಪವಿದ್ದು, ಕೆಆರ್ಪೇಟೆಯಲ್ಲಿ ಜೆಡಿಎಸ್ ಕಾಂಗ್ರೆಸ್ ಒಳ ಒಪ್ಪಂದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಕ್ಷೇತ್ರದ ಶಾಸಕರು ಮತ್ತು ಪಕ್ಷದ ಮುಖಂಡರು ಬಿಜೆಪಿ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಪಕ್ಷದ ನಿರ್ಧಾರವನ್ನ ತಗೊಳ್ತಾ ಇದ್ದಾರೆ ಅಂತ ಹೇಳಿ ನಾರಾಯಣಗೌಡ ತಿಳಿಸಿದ್ದಾರೆ. ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮನ್ನ ಸೌಜನ್ಯಕ್ಕೂ ಕರಿತಾ ಇಲ್ಲ. ಕುಮಾರಸ್ವಾಮಿ ಚುನಾವಣೆಗೆ ತನುಮನವನ್ನ ಅರ್ಪಿಸಿ ಚುನಾವಣೆ ಮಾಡಿ ಗೆಲ್ಲಿಸಿದ್ದೀವಿ. ಇವರು ನನ್ನ ಕ್ಷೇತ್ರದ ಅಭಿವೃದ್ಧಿ ಕೋಟಿ ಕೋಟಿ ಅನುದಾನ ಕೊಟ್ಟ ನಮ್ಮ ಯಡಿಯೂರಪ್ಪ ಅವರನ್ನ ಕರೆಯದೆ ಅಪಮಾನವನ್ನ ಮಾಡಿದ್ದಾರೆ ಅಂತ ಹೇಳಿರುವಂತದ್ದು. ಒಂದು ವೇಳೆ ಇದೇ ರೀತಿ ಮುಂದುವರೆದ್ರೆ ನಾವು ಹೈಕಮಾಂಡ್ಗೆ ಈ ಬಗ್ಗೆ ದೂರನ್ನ ನೀಡೋದು ಅನಿವಾರ್ಯ. ಒಗ್ಗಟ್ಟಾಗಿ ಕೆಲಸ ಮಾಡಿ ಎನ್ಡಿಎ ಪಕ್ಷಕ್ಕೆ ಶಕ್ತಿ ತುಂಬಲು ನಾವು ಯತ್ನಿಸಬೇಕು. ಇಲ್ದಿದ್ರೆ ನಾವು ಹೈಕಮಾಂಡ್ ಬಳಿ ದೂರನ್ನ ನೀಡೋದು ಅನಿವಾರ್ಯ ಆಗಿದೆ. ಮೈತ್ರಿ ಧರ್ಮ ಪಾಲಿಸದ ಜೆಡಿಎಸ್ ಪಕ್ಷದ ವಿರುದ್ಧ ಮಾಜಿ ಸಚಿವ ನಾರಾಯಣಗೌಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಯಾರಿಂದ ಹೋಯಿತು ಮುನ್ಸಿಪಾಲಿಟಿ? ಇವತ್ತೇನು ಅನುಭವಿಸ್ತಾ ಇದ್ದಾರೆ ಟೌನ್ನವರು? ಬಾಳೆಹಣ್ಣಿನ ಗಾಡಿ ನಿಲ್ಸೋರು ಹೂ ಮಾರೋರ ಹತ್ರ ನೂರು ನೂರು ರೂಪಾಯಿ ವಸೂಲಿ ಆಗ್ತಾ ಇದೆ ಸರ್. ಆಮೇಲೆ ಡಿಪಾಸಿಟ್, ಇವ್ರ ಆಸ್ತಿ ಫುಟ್ಪಾತ್, ಅವ್ರ ಹತ್ರ ಡಿಪಾಸಿಟ್ ತಗೊಳ್ಳೋದು ಬಡ ರೂಪಾಯಿಗಳ ಹತ್ರ ಐವತ್ತು ಸಾವಿರ ಇಪ್ಪತ್ತೈದು ಸಾವಿರ ತಗೊಂಡಿದ್ದಾರೆ. ಇಂಥ ರಾಜಕೀಯ ಕೊಟ್ಟಿದ್ದೀವಲ್ಲ ನಾವು, ನಮಗ್ ನಾಚಿಕೆ ಆಗ್ಬಾರ್ದ ಸರ್? ಯಾರಿಂದ ಹೋಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಸರ್. ಅಂತ ಗತಿ ಅಗತ್ಯ ಏನಿದೆ? ಅವರು ಹೆಸರಿಗೆ ಅಲಯನ್ಸು ನಾವು ಮಾಡದೆ ಮಾಡ್ಕೊಂಡು ಹೋಗೋಣ. ಆಯ್ತು, ಇನ್ನೂರ ಅರವತ್ತೈದು ಕೋಟಿ ಪೂಜೆ ಆಯ್ತು, ಒಂದು ಮಾ ಅಲಯನ್ಸ್ ಆಗಿತ್ತು, ಒಂದು ಚಿಕ್ಕ ಒಂದು ಮಾತು ಕರಿಬಾರ್ದಾಗಿತ್ತು. ನನ್ನನ್ ಬೇಡ, ಕೊಟ್ಟಂತ ಪುಣ್ಯಾತ್ಮ ಯಡಿಯೂರಪ್ಪನ ಕರಿಬಾರ್ದು ಕರಿಬಾರ್ದಾಗಿತ್ತಣ್ಣ. ಯಾರು ಕೊಟ್ಟವರು ಇನ್ನೂರ ಅರವತ್ತೈದು ಕೋಟಿ?
ಅವ್ರನ್ನ ಕರೀಲಿಲ್ಲ. ಆಮೇಲೆ ಇನ್ನೊಂದು ಮನವಿಯನ್ನ ಮಾಡಿದ್ದೆ ನಾನು ಎಂ ಎಲ್ ಅವ್ರಿಗೆ, ನಮ್ಮ ಹತ್ತು ಕೋಟಿ ನಾನು ಅನುದಾನ ಅಂತ ಹಾಕೊಂಡಿದ್ದೀನಿ, ಯಡಿಯೂರಪ್ಪರ ಕುಂದೆವರು, ದಯವಿಟ್ಟು ಯಡಿಯೂರಪ್ಪವ್ರನ್ನ ಕರೆದಿ ಪೂಜೆಯನ್ನ ಮಾಡ್ಸೋಣ ಮಂಜಣ್ಣ ಅಂತ ನನ್ನ ಗಮನಕ್ಕೆ ತಂದೆ. ಅದಕ್ಕೂ ಕರೀಲಿ. ಬಂದಿರೋ ಪಟ್ಟಿಗೆ ನಾನೇ ಪೂಜೆಗೆ ಹೋಗ್ಲಿ ಸರ್. ಅದು ಯಾವಾಗ ಕರೆದಿದ್ದಾರೆ ಗೊತ್ತಾ? ರಾತ್ರಿ ಹತ್ತು ಗಂಟೆಯಲ್ಲಿ ಸರ್, ನಾಳೆ ಕಾರ್ಯಕ್ರಮ. ರಾತ್ರಿ ಹತ್ತು ಗಂಟೆಯಲ್ಲಿ ಫೋನ್ ಮಾಡಿರ್ತಾರೆ. ನನಗೆ ಬೇರೆ ಕೆಲಸಗಳು ಇರಲ್ವಾ? ಅಟ್ಲೀಸ್ಟ್ ಒಂದ್ ಎರಡ್ ಮೂರು ದಿನ ಕುಮಾರಣ್ಣ ಒಂದೇ ಗಂಟೆಯಲ್ಲಿ ಕನ್ಫರ್ಮ್ ಮಾಡೋರ. ಈ ತರದ ರಾಜಕಾರಣ ನಡೆದ್ರೆ ನಾವ್ ಯಾವ ಹೊಂದಿಗಾರಿಕೆ ಮಾಡಕ್ ಸಾಧ್ಯ ಅನ್ನೋದು ಒಂದ್ ಕಡೆ ನಾವು ಕೊರತೆ ಇದೆ. ನನ್ನ ಮನೆಗೆ ಬಂದ್ರು ದೊಡ್ಡ ವ್ಯಕ್ತಿ, ನಾನು ಅವ್ರ ಅವರ ಜೊತೆಲಿ ನಾನು ಎರಡು ವೈದ್ಯದಲ್ಲಿ ಶಾಸನ ಕೆಲಸ ಮಾಡಿದ್ರು, ನಾನು ದೊಡ್ಡತನ ತೋರ್ದೆ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಬಂದ್ ಹಿನ್ನೆಲೆ ಪೊಲೀಸ್ ಕಮಿಷನರ್ ಭೇಟಿ ಹಿನ್ನೆಲೆ ನಗರದ ಚೆನ್ನಮ್ಮ ವೃತ್ತ ಸೇರಿದಂತೆ ವಿವಿಧ ಭಾಗಗಳಿಗೆ ಆಯುಕ್ತ ಎನ್ ಶಶಿಕುಮಾರ್ ಭೇಟಿ ನೀಡಿದ್ದಾರೆ. ಭೇಟಿ ನಂತರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಹೇಳಿಕೆ ಕೊಟ್ಟಿರುವಂತದ್ದು. ದಲಿತ ಪರ ಸಂಘಟನೆಗಳಿಂದ ಹುಬ್ಬಳ್ಳಿ ಧಾರವಾಡ ಬಂದ್ ಕರೆಯನ್ನ ನೀಡಲಾಗಿದೆ. ರಾತ್ರಿಯಿಂದಲೂ ಅಧಿಕಾರಿ ಸಿಬ್ಬಂದಿ ಬಂದೋಬಸ್ತ್ನಲ್ಲಿದ್ದಾರೆ. ಎರಡು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಹೋಂಗಾರ್ಡ್ಸ್ ಸಿಬ್ಬಂದಿ ನೇಮಕ ಮಾಡಲಾಗಿದೆ. ಬಲವಂತದ ಬಂದ್ಗೆ ಯಾವುದೇ ಅವಕಾಶವನ್ನ ಕೊಟ್ಟಿಲ್ಲ ಅಂತ ತಿಳಿಸಿದ್ದಾರೆ. ಇಲ್ಲಿಯವರೆಗೆ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹತ್ತು ಗಂಟೆ ಸುಮಾರಿಗೆ ಚೆನ್ನಮ್ಮ ವೃತ್ತದ ಬಳಿ ಎಲ್ಲಾ ಪ್ರತಿಭಟನಾಕಾರರು ಕೂಡ ಸೇರ್ಲಿದ್ದಾರೆ. ಹೀಗಾಗಿ ಚೆನ್ನಮ್ಮ ವೃತ್ತಕ್ಕೆ ಸಂಪರ್ಕಿಸೋ ರಸ್ತೆಗಳಿಗೆ ಬ್ಯಾರಿಕೇಡ್ಗಳನ್ನ ಹಾಕಲಾಗಿದೆ. ಪ್ರತಿಭಟನಾಕಾರರು ಕೈಯಲ್ಲಿ ಕಲ್ಲು ಹಿಡಿದಿರೋದು, ವಾಹನಗಳಿಗೆ ಗಾಳಿ ತೆಗೆಯೋದು ಗಮನಕ್ಕಿಲ್ಲ. ಒತ್ತಾಯ ಪೂರ್ವಕವಾಗಿ ಬಂದ್ ಮಾಡಿಸ್ತಾ ಇರೋದು ಕೂಡ ಗಮನಕ್ಕೆ ಬಂದಿಲ್ಲ. ಆ ರೀತಿ ಮಾಡ್ತಾ ಇರೋದು ಕುರಿತು ಗಮನವನ್ನ ಹರಿಸ್ತೇವೆ ಅಂತ ಹೇಳಿದ್ದಾರೆ.
ಈ ದಿನ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಸೇರಿದಂತೆ ಹಲವಾರು ಸಂಘಟನೆಗಳು ಪ್ರತಿಭಟನೆ ಮತ್ತು ಹೋರಾಟಕ್ಕೆ ಕರೆ ನೀಡಿದ್ದಾವೆ. ಇದರ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯಿಂದನೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು, home guards, K S R P, C R ಸೇರಿದಂತೆ ಒಂದು ಸುಸಜ್ಜಿತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಇವತ್ತು ಬೆಳಗ್ಗೆ ಸುಮಾರು ನಾಲ್ಕೂವರೆ ಐದು ಗಂಟೆಯಿಂದ ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ನಾನು ಈಗಷ್ಟೇ ಧಾರವಾಡ ಮತ್ತು ಹುಬ್ಬಳ್ಳಿ ಎರಡೂ ನಗರಗಳಲ್ಲಿ ರೌಂಡ್ಸ್ ಮಾಡಿದಂಥ ಸಂದರ್ಭದಲ್ಲಿ ಬಸ್ಗಳು ಓಡಾಟ ಕಾಣ್ತಾ ಇಲ್ಲ. ಅದೇ ರೀತಿ ಶಾಲಾ ಕಾಲೇಜುಗಳು ಕೂಡ ಓಪನ್ ಇರುವಂಥದ್ದು ಇಲ್ಲಿವರೆಗೂ ಕಂಡು ಬಂದಿಲ್ಲ. ಮತ್ತು ಆಯೋಜಕರೇನಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇರುವಂಥವ್ರು ಶಾಂತಿಯುತವಾಗಿ ಮತ್ತು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆ ಮಾಡೋದಾಗಿ ನಮಗೆ ಭರವಸೆ ನೀಡಿದ್ದಾರೆ. ಆ ಪ್ರಕಾರ ನಡ್ಕೊಂತಿದ್ದಾರೆ ಇಲ್ಲಿವರೆಗೂ.
ಬಂದಿಲ್ಲ ಸರ್. ಇಲ್ಲ, ಯಾವುದೇ ಅಹಿತಕರ ಘಟನೆ ಇಲ್ಲಿವರೆಗೆ ಏನೋ
ಇಲ್ಲಿವರೆಗೂ ಯಾವುದೂ ಅಹಿತಕರ ಘಟನೆ ನಡೆದಿಲ್ಲ. ಮತ್ತೆ ನಿನ್ನೆ
ರೂಪಾಯಿ ಬಂದ್ ತಡಿ ತಡಿ ಆಗ್ಲಿ, ಮಾತಾಡ್ಲಿ.
ನಿನ್ನೆ ನಿನ್ನೆ.
ತಡ್ರಿ. ಏ ಸುನಿ.
ಕಾಂಗ್ರೆಸ್ನಲ್ಲಿ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋ ಜಗಳ ಆರಂಭ ಆಗಿದೆ ಅಂತ ಹುಬ್ಬಳ್ಳಿಯಲ್ಲಿ ರಾಜ್ಯ ವಿಧಾನಸಭಾ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ ಸ್ಫೋಟಕ ಹೇಳಿಕೆ ಕೊಟ್ಟಿರುವಂತದ್ದು. ಕಾಂಗ್ರೆಸ್ನಲ್ಲಿ ಒಳಜಗಳ ತಾರಕಕ್ಕೇರಿದೆ. ಒಂದು ಕಡೆ ಸಿದ್ದರಾಮಯ್ಯ ಅವರು ತಾವೇ ಸಿಎಂ ಆಗಿ ಮುಂದುವರಿಬೇಕು ಅಂತಾರೆ, ಇನ್ನೊಂದು ಕಡೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಾವು ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಇವರ ಜಗಳ ಸಾಕಷ್ಟು ಉಲ್ಬಣಗೊಂಡಿದೆ ಅಂತ ತಿಳಿಸಿರುವಂತದ್ದು. ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿ, ಜಿ ಪರಮೇಶ್ವರ್ ಅವರನ್ನ ಹೆಬ್ಬಿಸಿಕೊಳ್ಳಿಸಿಕೊಂಡಿದ್ದಾರೆ. ಈ ಮೂಲಕ ಸಾಕಷ್ಟು ಗೊಂದಲವನ್ನ ಸೃಷ್ಟಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಗೊಂದಲ ಸೃಷ್ಟಿ ಮಾಡಿ ಸಿದ್ದರಾಮಯ್ಯ ತಾವೇ ಸಿಎಂ ಆಗಿ ಮುಂದುವರಿಯುವ ಹುನ್ನಾರವನ್ನ ನಡೆಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾರ್ಟಿಯನ್ನ ನಡೆಸಲಾಗ್ತಾ ಇದೆ ಅಂತ ಸೂಚನೆಯನ್ನ ಕೊಟ್ರು. ಇದನ್ನ ನೋಡಿ ರಾಜ್ಯದ ಜನ ಮಜವನ್ನ ತಗೊಳ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಆಂತರಿಕ ಕಲಹ ಇತ್ತು, ಈಗ ಇನ್ನಷ್ಟು ಹೆಚ್ಚಾಗಿದೆ ಅಂತ ವಿವರಣೆಯನ್ನ ಕೊಟ್ಟಿದ್ದಾರೆ.
ಅಷ್ಟೆ.
ಸರ್ ಬಿಜೆಪಿ
ಇವತ್ತು ಕಾಂಗ್ರೆಸ್ನಲ್ಲಿ ಒಳಜಳ ಒಳ ಜಗಳ, ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಯಾರು ಆಗ್ಬೇಕನ್ನುವಂಥ ಜಗಳ ತಾರಕಕ್ಕೇರಾತೈತಿ. ಒಂದು ಕಡೆ ಸಿದ್ದರಾಮಯ್ಯನವರು ತಾವು ಅದ ಸ್ಥಾನದಲ್ಲಿ ಮುಂದುವರಿಬೇಕಂತ ಪ್ರಯತ್ನ ನಡೆಸಿದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಆದಷ್ಟು ಬೇಗನ ಅವ್ರನ್ನ ಕೆಳಗಿಳಿಸಿ ತಾವು ಆ ಸ್ಥಾನಕ್ಕೆ ಬರ್ಬೇಕನ್ನುವಂಥ ಪ್ರಯತ್ನ ನಡೆಸಿದ್ದಾರೆ. ಇದರ ನಡುವೆ ಸಿದ್ದರಾಮಯ್ಯನವರು ಒಂದು ಕಡೆ ಪರಮೇಶ್ವರ್ ಅವ್ರನ್ನ, ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಅವ್ರನ್ನ ಎಬ್ಬಿಸುವುದರ ಮೂಲಕ ಮುಂದಿನ ಮುಖ್ಯಮಂತ್ರಿಗಳ ಬಗ್ಗೆ, ಮುಂದಿನ ನಾಯಕತ್ವದ ಬಗ್ಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ತಾವು ಅದ ಸ್ಥಾನದಲ್ಲೇ ಮುಂದುವರಿಬೇಕನ್ನುವಂಥ ಪ್ರಯತ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗ ಬೇರೆ ಬೇರೆ ಡಿನ್ನರ್ ಪಾಲಿಟಿಕ್ಸ್ ಇವತ್ತು ರಾಜ್ಯದಲ್ಲಿ ಎಲ್ಲ ನಡೆದೈತಿ. ಅದನ್ನ ಇಡೀ ರಾಜ್ಯದ ಜನತೆ ನೋಡಿ ಮಜಾ ಮಾಡಾತಾರ.
ಸರ್ ಈಗ ಆಂತರಿಕ ಕಲಹ ಜಾಸ್ತಿ ಆಗಿದೆ ಸರ್ ಕಾಂಗ್ರೆಸ್ ಒಳಗೆ.
ಕಾಂಗ್ರೆಸ್ದಲ್ಲಿ ಮೊದಲಿಂದನೂ ಆಂತರಿಕ ಕಲಹ ಹೆಚ್ಚೈತಿ, ಈಗ ಅದು ದೊಡ್ಡ ಪ್ರಮಾಣದಾಗ ಕಾಣತೈತಿ ಅಷ್ಟೆ.
ಸರ್ ಬಿಜೆಪಿ ಒಳಗೂ ಬೊಮ್ಮಾಯಿ ನೇತೃತ್ವದೊಳಗೆ ಡಿನ್ನರ್ ಪಾರ್ಟಿ ನಡೆಸಿ ನಡೆಸೈತೆ ಅಂತ ಹೇಳ್ತಾರೆ ಸರ್. ಈಗ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಡಿನ್ನರ್ ಪಾರ್ಟಿ ಮಾಡಿ ನಡೆಸಲಾಗಿದೆ ಅಂತ ಹೇಳ್ತಾರೆ ಸರ್.
ಏನು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನಂತೂ ಕೇಳಿಲ್ಲ. ನೀವತ್ತು ನೀವು ಹೇಳಿದ ಮೇಲೆ ಈಗ ಗೊತ್ತು ನನಗೆ. ಹಾಂ.
Sir English.
Banking ಮತ್ತು ಎವಿಎಸ್ ಹಣಕಾಸು ಷೇರುಗಳ ಕುಸಿತದಿಂದ ಆರಂಭಿಕ ವಹಿವಾಟಿನಲ್ಲಿ ಬೆಂಚ್ಮಾರ್ಕ್ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ಕುಸಿದಿವೆ. ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್ನ ಮುಖ್ಯ ಹೂಡಿಕೆ ತಂತ್ರಜ್ಞ ಡಾಕ್ಟರ್ ವಿಕೆ ವಿಜಯಕುಮಾರ್ ಮಾತನಾಡಿ, ಜನವರಿಯಲ್ಲಿ ಎಫ್ಐಐಐಗಳು ಸಾವಿರದ ಹತ್ತು ಸಾವಿರದ ನಾನೂರ ಹತ್ತೊಂಬತ್ತು ಕೋಟಿ ರುಗೆ ಈಕ್ವಿಟಿ ಮಾರಾಟವನ್ನ ಮಾಡಿವೆ. ಬಿಎಸ್ಇ ಸೆನ್ಸೆಕ್ಸ್ ಇನ್ನೂರ ನಲವತ್ತೈದು ಪಾಯಿಂಟ್ ಐದು ನಾಲ್ಕು ಪಾಯಿಂಟ್ ಕುಸಿದು ಎಪ್ಪತ್ತೇಳು ಸಾವಿರದ ಒಂಬೈನೂರ ಎರಡು ಪಾಯಿಂಟ್ ಒಂಬತ್ತು ಐದಕ್ಕೆ ತಲುಪಿದ್ರೆ, ಎನ್ಎಸ್ಇ ನಿಫ್ಟಿ ಐದು ಸಾವಿರದ ಎಪ್ಪತ್ತ ಆರು ಪಾಯಿಂಟ್ ಮೂರು ಐದು ಪಾಯಿಂಟ್ಸ್ ಕುಸಿದಿದ್ದು ಇಪ್ಪತ್ಮೂರು ಸಾವಿರದ ಆರುನೂರ ಹನ್ನೆರಡು ಪಾಯಿಂಟ್ ಆರಕ್ಕೆ ತಲುಪಿದೆ. ಡಾಲರ್ ಸೂಚ್ಯಂಕವು ಶೇಕಡ ನೂರ ಒಂಬತ್ತು ಮತ್ತು ಹತ್ತು ವರ್ಷಗಳ ಬಾಂಡ್ ಇಳುವರಿ ಶೇಕಡ ನಾಲ್ಕು ಪಾಯಿಂಟ್ ಆರು ಏಳು ಆಗಿರೋದ್ರಿಂದ ಎಫ್ಐಐಗಳು ತಮ್ಮ ಮಾರಾಟ ತಂತ್ರಜ್ಞವನ್ನ ಮುಂದುವರಿಸುವ ಸಾಧ್ಯತೆ ಇದೆ ಅಂತ ಅವರು ಹೇಳಿರುವಂತದ್ದು. ಇಂದಿನಿಂದ ಕ್ಯೂ ತ್ರೀ ಫಲಿತಾಂಶಗಳ ಋತುವು ಪ್ರಾರಂಭ ಆಗೋದ್ರಿಂದ ಫಲಿತಾಂಶಗಳಿಗೆ ಮಾರುಕಟ್ಟೆ ಪ್ರತಿಕ್ರಿಯೆ ಇರುತ್ತೆ. ಟಿಸಿಎಸ್ನ ಫಲಿತಾಂಶಗಳು IT ಕ್ಷೇತ್ರಕ್ಕೆ ಏನು ಕಾದಿದೆ ಎಂಬುದರ ಸೂಚನೆಯನ್ನ ನೀಡುತ್ತೆ. ಯುಎಸ್ ಆರ್ಥಿಕತೆಯ ಬಲ ಮತ್ತು ರೂಪಾಯಿ ಅಪಮೌಲ್ಯವು IT ಕ್ಷೇತ್ರಕ್ಕೆ ಹಿನ್ನಡೆಯಾಗಲಿದೆ. ಪ್ರೀಮಿಯಂ ಮಾರುಕಟ್ಟೆಗಳಾದ ಹೋಟೆಲ್ಗಳು, ಆಭರಣಗಳು, ವಾಹನಗಳು ಮತ್ತು ವಿಮಾನಯಾನ ಸಂಸ್ಥೆಗಳು ಉತ್ತಮ ಸಂಖ್ಯೆಯನ್ನು ವರದಿ ಮಾಡುವ ಸಾಧ್ಯತೆ ಇದೆ. ಅಧ್ಯಕ್ಷ ಟ್ರಂಪ್ ಅವರ ನೀತಿ ನಿರ್ಧಾರಗಳು ಮತ್ತು ಭಾರತೀಯ ಕೇಂದ್ರ ಬಜೆಟ್ ಪ್ರಸ್ತಾಪಗಳ ನಿರೀಕ್ಷೆಗಳು ಮುಂಬರುವ ದಿನಗಳಲ್ಲಿ ಮಾರುಕಟ್ಟೆಯನ್ನು ಅಸ್ಥಿರವಾಗಿಸಿರುತ್ತವೆ. ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಕೇರಳ ಸೇರಿದಂತೆ ದೇಶದ ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಮುಂದಿನ ಎರಡು ದಿನ ಶೀತಗಾಳಿ ಜೊತೆಗೆ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಜನವರಿ ಮೊದಲ ವಾರಗಳಲ್ಲಿ ಹವಾಮಾನವು ವೇಗವಾಗಿ ಬದಲಾಗ್ತಾ ಇದೆ. ಮುಂದಿನ ಎರಡು ದಿನಗಳ ಕಾಲ ದೇಶದ ವಿವಿಧ ಭಾಗಗಳಲ್ಲಿ ಭಾರೀ ಮಳೆ ಮತ್ತು ಶೀತಗಾಳಿ ಬೀಸುವ ಬಗ್ಗೆ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಜನವರಿ ಹತ್ತರಿಂದ ಹದಿಮೂರರವರೆಗೆ ಉತ್ತರಾಖಂಡ, ಹಿಮಾಚಲ ಪ್ರದೇಶ, ಜಮ್ಮು ಮತ್ತು ಕಾಶ್ಮೀರ ಮತ್ತು ಲಡಾಖ್ನಲ್ಲಿ ಹಿಮಪಾತವಾಗುವ ಸಾಧ್ಯತೆ ಇದೆ. ಪಂಜಾಬ್, ಹರಿಯಾಣ, ರಾಜಸ್ಥಾನ ಮತ್ತು ದೆಹಲಿಯಲ್ಲಿ ಹಗುರದಿಂದ ಮಧ್ಯಮ ಮಳೆಯಾಗುವ ಸಾಧ್ಯತೆ ಇದೆ. ಈಶಾನ್ಯ ಭಾರತದ ಅಸ್ಸಾಂ ಮತ್ತು ತ್ರಿಪುರದಲ್ಲಿ ಆಲಿಕಲ್ಲು ಮಳೆಯಾಗುವಂತಹ ಸಾಧ್ಯತೆ ಇದೆ. ಕರ್ನಾಟಕ, ತಮಿಳುನಾಡು, ಪುದುಚೇರಿ ಮತ್ತು ಕೇರಳದಲ್ಲಿ ಗುಡುಗು ಸಹಿತ ಭಾರೀ ಮಳೆಯಾಗುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇಪ್ಪತ್ತು ರಾಜ್ಯಗಳಲ್ಲಿ ದಟ್ಟವಾದ ಮಂಜು ಮತ್ತು ಶೀತಗಾಳಿ ಬೀಸುವ ಸಾಧ್ಯತೆ ಇದೆ. ಇದು ಸಾರ್ವಜನಿಕ ಜೀವನದ ಮೇಲೆ ಪರಿಣಾಮವನ್ನ ಬೀರಬಹುದು. ಭಾರೀ ಮಳೆ ಮತ್ತು ಹಿಮಪಾತದ ಎಚ್ಚರಿಕೆ ಜನವರಿ ಹತ್ತು ಮತ್ತು ಹನ್ನೆರಡರ ನಡುವೆ ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಸಕ್ರಿಯಗೊಳಿಸೋದ್ರಿಂದ ಉತ್ತರ ಭಾರತದ ಗುಡ್ಡಗಾಡು ಮತ್ತು ಬಯಲು ಪ್ರದೇಶಗಳಲ್ಲಿ ಹವಾಮಾನದಲ್ಲಿ ಪ್ರಮುಖ ಬದಲಾವಣೆ ಕಂಡು ಬರುತ್ತೆ. ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ದೆಹಲಿ ಮತ್ತು ಮಧ್ಯ ಪ್ರದೇಶಗಳಲ್ಲಿ ಮುಂದಿನ ಕೆಲವು ದಿನಗಳವರೆಗೆ ದಟ್ಟವಾದ ಮಂಜು ಮತ್ತು ಶೀತಅಲೆಯ ಪರಿಣಾಮ ಮುಂದುವರಿಯುತ್ತೆ. ಜನವರಿ ಹತ್ತು ಮತ್ತು ಹನ್ನೊಂದರಂದು ರಾಜಸ್ಥಾನ ಮತ್ತು ಪಶ್ಚಿಮ ಮಧ್ಯಪ್ರದೇಶದಲ್ಲಿ ಶೀತಲ ತರಂಗದ ಪರಿಸ್ಥಿತಿ ಮುಂದುವರಿಬಹುದು. ಜನವರಿ ಹದಿಮೂರರವರೆಗೆ ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ, ಮಿಜೋರಾಂ ಮತ್ತು ತ್ರಿಪುರಗಳಲ್ಲಿ ಮಂಜು ಕವಿಯುವ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ವರದಿ ಮಾಡಿದೆ. ಬ್ರೇಕ್ನ ನಂತರ suddi samagra ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ,
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news. ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
Hubballi Dharwad ಬಂದ್ ಹಿನ್ನೆಲೆ ಅಮಿತ್ ಶಾ ವಿರುದ್ಧ ದಲಿತ ಸಂಘಟನೆಗಳು ಪ್ರತಿಭಟನೆಗಿಳಿದಿವೆ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಕುರಿತು ಅಮಿತ್ ಶಾ ಹೇಳಿಕೆಗೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಅಮಿತ್ ಶಾ ಹೇಳಿಕೆ ಖಂಡಿಸಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಬಂದ್ಗೆ ಕರೆ ಕರೆಯನ್ನ ಕೊಟ್ಟಿರುವ ಬೆನ್ನಲ್ಲೇ ಬೆಳ್ಳಂ ಬೆಳಿಗ್ಗೆಯೇ ದಲಿತ ಸಂಘಟನೆಗಳು ರಸ್ತೆಗೆ ಇಳಿದು ಹೋರಾಟವನ್ನು ನಡೆಸ್ತಾ ಇವೆ. ಅವಳಿ ನಗರ ಬಂದ್ಗೆ ಹಲವು ಸಂಘಟನೆಗಳಿಂದ ವ್ಯಾಪಕ ಬೆಂಬಲ ಸಿಕ್ಕಿದ್ದು, ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೆ ಅವಳಿ ನಗರ ಸಂಪೂರ್ಣ ಬಂದ್ಗೆ ಬೆಂಬಲವನ್ನ ನೀಡಿದೆ. ಒಂದೆಡೆ ದಲಿತ ಸಂಘಟನೆಗಳು ಹಾಗೂ ಕಾಂಗ್ರೆಸ್ನಿಂದ ಬಂದ್ಗೆ ಬೆಂಬಲವನ್ನ ನೀಡಿದ್ರೆ, ವಿವಿಧ ದಲಿತ ಸಂಘಟನೆಗಳು ಸೇರಿದಂತೆ ನೂರ ಐದಕ್ಕೂ ಅಧಿಕ ಸಂಘಟನೆಗಳಿಂದ ಬಂದ್ಗೆ ಕರೆಯನ್ನ ನೀಡಿದ್ದು, ಈ ಒಂದು ನಿಟ್ಟಿನಲ್ಲಿ ಅವಳಿ ನಗರದಲ್ಲಿ ಬೆಂಬಲ ವ್ಯಕ್ತವಾಗಿದೆ. ಗುರುನಾಥ ಉಳ್ಳಿಕಾಶಿ ನೇತೃತ್ವದಲ್ಲಿ ಅಮಿತ್ ಶಾ ಭಾವಚಿತ್ರ ಹಿಡಿದು ಪ್ರತಿಭಟನೆಯನ್ನ ಕೂಡ ನಡೆಸಲಾಗ್ತಾ ಇದೆ.
ಮಕ್ಕನೋಡ ಕಡ್ಡಿ ಪಡ್ಗಿ ಮಕ್ಕನೋಡ गली गली में शोर है, गली गली में शोर है, जोर से बोलो प्यार से बोलो, जय भीम बोलो, जय भीम बोलो, जोर से बोलो प्यार से बोलो, जय भीम बोलो, जय भीम बोलो। आवाज दो, आवाज दो, आवाज दो।
जिंदाबाद जिंदाबाद, बोलो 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 बोलो। जब तक सूरज चांद रहे, तक सूरज चांद रहेगा, बाबा तेरा नाम रहेगा। कट्टी पटकी मत करो।
ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿವಿಯಲ್ಲಿ ಜನವರಿ ಒಂಬತ್ತರಂದು ಘಟಿಕೋತ್ಸವವನ್ನ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಆಯೋಜನೆಯನ್ನ ಮಾಡಲಾಗಿತ್ತು ಅಂತ ಮಹಿಳಾ ವಿವಿಯ ಕುಲಪತಿ ಪ್ರೊಫೆಸರ್ ಬಿಕೆ ತುಳಸಿಮಾಲಾ ಹೇಳಿದ್ದಾರೆ. ಈ ಕುರಿತು ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದಂತ ಅವರು, ವಾರ್ಷಿಕ ಘಟಿಕೋತ್ಸವದ ಅಧ್ಯಕ್ಷತೆಯನ್ನ ರಾಜ್ಯಪಾಲರು ವಹಿಸಿದ್ರೆ ಉನ್ನತ ಶಿಕ್ಷಣ ಸಚಿವರು ಹಾಗೂ ಸಮ ಕುಲಾಧಿಪತಿಗಳಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಭಾಗವಹಿಸುವವರು ಭಾಗವಹಿಸಿದ್ರು ಅಂತ ಹೇಳಿದ್ದಾರೆ. ಈ ವರ್ಷದ ಘಟಿಕೋತ್ಸವದಲ್ಲಿ ಯುಜಿ ಪ್ರೋಗ್ರಾಂನಲ್ಲಿ ಶೇಕಡ ತೊಂಬತ್ತರಷ್ಟು ಫಲಿತಾಂಶ ಇದ್ರೆ ಪಿಜಿ ಪ್ರೋಗ್ರಾಂನಲ್ಲಿ ಶೇಕಡ ತೊಂಬತ್ತೇಳರಷ್ಟು ಫಲಿತಾಂಶ ಇದೆ. ಹಾಗೆ ಅರವತ್ಮೂರು ಜನ ವಿದ್ಯಾರ್ಥಿನಿಯರು ಎಂಬತ್ಮೂರು ಚಿನ್ನದ ಪದಕವನ್ನು ಪಡೆಯಲಿದ್ದಾರೆ. ಮೂವತ್ನಾಲ್ಕು ವಿದ್ಯಾರ್ಥಿನಿಯರು ಪಿಎಚ್ಡಿ ಹಾಗೂ ಒಂಬತ್ತು ವಿದ್ಯಾರ್ಥಿನಿಯರು ಎಂಫಿಲ್ ಪದವಿಯನ್ನ ಪಡೆಯಲಿದ್ದಾರೆ ಅಂತ ತಿಳಿಸಿದ್ದಾರೆ. ಈ ಘಟಿಕೋತ್ಸವದಲ್ಲಿ ಸಾವಿರದ ನೂರ ಆರು ವಿದ್ಯಾರ್ಥಿನಿಯರು ವಿವಿಧ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೀತಾರೆ. ಘಟಿಕೋತ್ಸವ ಯಶಸ್ವಿಯಾಗಿ ನಿರ್ವಹಿಸೋದಕ್ಕೆ ಹದಿನೆಂಟು ಸಮಿತಿಗಳನ್ನ ಮಾಡಲಾಗಿತ್ತು. ಐದು ವಿಭಾಗಗಳ ವಿದ್ಯಾರ್ಥಿನಿಯರು ತಲಾ ಮೂರು ಮೂರು ಚಿನ್ನದ ಪದಕವನ್ನ ಪಡ್ಕೊಂಡಿದ್ರು ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಉತ್ಸವ ಜರುಗ್ತಾ ಇದೆ. ಇದರ ಅಧ್ಯಕ್ಷತೆಯನ್ನು ಗೌರವಾನ್ವಿತ ರಾಜ್ಯಪಾಲರು ವಹಿಸ್ತಾ ಇದ್ದಾರೆ. ಹಾಗೆ ಉನ್ನತ ಶಿಕ್ಷಣ ಸಚಿವರು ಹಾಗೆ ಸಮಕುಲಾಧಿಪತಿಗಳಾದ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಸಚಿವರು ಅವರು ಕೂಡ ಉಪಸ್ಥಿತರಿರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ಶೈಕ್ಷಣಿಕ ಯೋಜನೆ ಮತ್ತು ಆಡಳಿತ ಸಂಸ್ಥೆಯ ಕುಲಪತಿಗಳಾದ ಪ್ರೊಫೆಸರ್ ಶಶಿಕಲಾ ವಂಜಾರಿ ಅವರು ಘಟಿಕೋತ್ಸವ ಭಾಷಣನ ನೆರವೇರಿಸ್ತಾ ಇದ್ದಾರೆ. ಹಾಗೆಯೇ ಈ ವರ್ಷದ ನಮ್ಮ ಘಟಿಕೋತ್ಸವದ ವಿವರಗಳು ಅಂತಂದರೆ ಯು ಜಿ ಪ್ರೋಗ್ರಾಮ್ನಲ್ಲಿ ಶೇಕಡ ತೊಂಬತ್ತು ನಮಗೆ ಫಲಿತಾಂಶ ಇದೆ. ಹಾಗೆ ಪಿ ಜಿ ಪ್ರೋಗ್ರಾಮ್ನಲ್ಲಿ ತೊಂಬತ್ತೇಳು ಪರ್ಸೆಂಟು ನಮಗೆ ಫಲಿತಾಂಶ ಇದೆ. ಹಾಗೆ ಅರವತ್ತ್ಮೂರು ಜನ ವಿದ್ಯಾರ್ಥಿನಿಯರು ಎಂಬತ್ತು ಚಿನ್ನದ ಪದಕಗಳನ್ನು ಪಡಿತಾ ಇದ್ದಾರೆ. ಹಾಗೆ ಮೂವತ್ತ್ನಾಲ್ಕು ವಿದ್ಯಾರ್ಥಿನಿಯರು ಪಿ ಹೆಚ್ ಡಿ ಪದವಿ, ಹಾಗೆ ಒಂಬತ್ತು ವಿದ್ಯಾರ್ಥಿನಿಯರು ಎಂ ಫಿಲ್ ಪದವಿನ ಪಡಿತಾ ಇದ್ದಾರೆ. ಹಾಗೆ ಈ ಘಟಿಕೋತ್ಸವದಲ್ಲಿ ಒಟ್ಟು ಒಂದು ಸಾವಿರದ ನೂರ ಆರು ವಿದ್ಯಾರ್ಥಿನಿಯರಿಗೆ ವಿವಿಧ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿನ ಕೊಡ್ತಾ ಇದ್ದೀವಿ. ಒಟ್ಟಾರೆ ಯು ಜಿ ಮತ್ತು ಪಿ ಜಿ ಸೇರಿದರೆ ಹದಿಮೂರು ಸಾವಿರದ ನಾನ್ನೂರ ಅರವತ್ತೊಂದು ವಿದ್ಯಾರ್ಥಿನಿಯರು ಪದವಿ ಪಡೆಯಲು ಅರ್ಹರಾಗಿದ್ದಾರೆ. ಈ ಘಟಿಕೋತ್ಸವ ಯಶಸ್ವಿಯಾಗಿ ಸಂಘಟನೆ ಮಾಡೋದಕ್ಕೆ ಹಾಗೆ ಇದನ್ನು ನಿರ್ವಹಿಸೋದಕ್ಕೆ ನಾವು ಹದಿನೆಂಟು ಸಮಿತಿಗಳನ್ನು ಮಾಡಿ ಅವರವರಿಗೆ ಜವಾಬ್ದಾರಿಗಳನ್ನು ಕೊಟ್ಟಿದ್ದೀವಿ. ಎಲ್ಲ ಸಮಿತಿಗಳು ಕೂಡ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೆ ಇನ್ನು ಚಿನ್ನದ ಪದಕಗಳ ವಿವರಗಳನ್ನು ಹೇಳೋದೇ ಆದರೆ ಐದು ವಿಭಾಗಗಳ ವಿದ್ಯಾರ್ಥಿನಿಯರು ತಲಾ ಮೂರು ಮೂರು ಚಿನ್ನದ ಪದಕಗಳನ್ನು ಪಡೆದಿದ್ದಾರೆ. ಇದು ಮೂರು ಚಿನ್ನದ ಪದಕ ಗರಿಷ್ಠ. ಈ ವಿಭಾಗಗಳು ಅಂತಂದರೆ kannada ಅಧ್ಯಯನ ವಿಭಾಗದಲ್ಲಿ ಒಬ್ಬ ವಾರ್ಷಿಕ.
ಚಾಮರಾಜನಗರ ಜಿಲ್ಲೆಯ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಗಾಂಜಾ ಮಾರಾಟ ಮಾಡ್ತಾ ಇದ್ದಂತ ವ್ಯಕ್ತಿಯೋರ್ವನನ್ನ ಬಂಧಿಸುವಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಪೊಲೀಸರು ಯಶಸ್ವಿಯಾಗಿದ್ದಾರೆ. bengaluru ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕಿತ್ತನಹಳ್ಳಿ ಗ್ರಾಮದ ಪರಶುರಾಮ್ ಬಂಧಿತ ಆರೋಪಿಯಾಗಿದ್ದಾನೆ. ಮಹದೇಶ್ವರ ಬೆಟ್ಟದ ಮುಡಿಶೆಡ್ ಬಳಿ ಗಾಂಜಾ ಮಾರಾಟ ಮಾಡ್ತಾ ಇರುವ ಬಗ್ಗೆ ದೊರೆತಂತ ಖಚಿತ ಮಾಹಿತಿ ಮೇರೆಗೆ ಕೊಳ್ಳೇಗಾಲ ಡಿವೈಎಸ್ಪಿ ಧರ್ಮೇಂದ್ರ ಮತ್ತು ಇನ್ಸ್ಪೆಕ್ಟರ್ ಜಗದೀಶ್ ನೇತೃತ್ವದ ಪೊಲೀಸರ ತಂಡ ದಾಳಿಯನ್ನು ನಡೆಸಿ ಓರ್ವ ಆರೋಪಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಐದು ಸಾವಿರ ಮೌಲ್ಯದ ಎಂಬತ್ಮೂರು ಗ್ರಾಂ ಗಾಂಜಾವನ್ನ ವಶಪಡಿಸಿಕೊಳ್ಳಲಾಗಿದೆ. ನಂತರ ಈತನ ವಿರುದ್ಧ ಪ್ರಕರಣವನ್ನ ಕೂಡ ದಾಖಲಿಸಿಕೊಂಡು ಮುಂದಿನ ಕ್ರಮಕ್ಕೆ ಪೊಲೀಸರು ಹೆಜ್ಜೆಯನ್ನ ಇಟ್ಟಿದ್ದಾರೆ.
ಗಾಜಾದಲ್ಲಿ ಒತ್ತಾಯಾಳುಗಳ ಶವವನ್ನ ತನ್ನ ಪಡೆಗಳು ವಶಪಡಿಸಿಕೊಂಡಿವೆ ಮತ್ತು ಸಂಕೀರ್ಣ ಮತ್ತು ಕಷ್ಟಕರ ಕಾರ್ಯಾಚರಣೆಯ ನಂತರ ಅದನ್ನ ಇಸ್ರೇಲ್ಗೆ ಮರಳಿ ತಂದಿವೆ ಅಂತ ಇಸ್ರೇಲ್ ಮಿಲಿಟರಿ ತಿಳಿಸಿರುವಂತದ್ದು. ಗಾಜಾ ಪಟ್ಟಿಯ ರಫಾ ಪ್ರದೇಶದ ಭೂಗತ ಸುರಂಗದಿಂದ ಒತ್ತೆಯಾಳು ಯೂಸುಫ್ ಆಲ್ ಯುಸಾದ್ನ ಅವರ ಶವವನ್ನ ಸೈನಿಕರು ಪತ್ತೆ ಹಚ್ಚಿ ವಶಪಡಿಸಿಕೊಂಡಿದ್ದಾರೆ ಮತ್ತು ಅವರ ದೇಹವನ್ನ ಇಸ್ರೇಲ್ಗೆ ಹಿಂತಿರುಗಿಸಿದ್ದಾರೆ ಅಂತ ಇಸ್ರೇಲ್ ಮಿಲಿಟರಿ ಹೇಳಿಕೆಯಲ್ಲಿ ತಿಳಿಸಿದೆ. ಕತ್ತಾರ್, ಈಜಿಪ್ಟ್ ಮತ್ತು ಯುನೈಟೆಡ್ ಸ್ಟೇಟ್ಸ್ ಕದನ ವಿರಾಮ ಮತ್ತು ಒತ್ತಾಯಾಳುಗಳ ಬಿಡುಗಡೆ ಒಪ್ಪಂದಕ್ಕಾಗಿ ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆಗಳನ್ನ ಮುಂದುವರಿಸಿರೋದ್ರಿಂದ ಬೆಡಾಯಿನ್ ಅರಬ್ ಒತ್ತೆಯಾಳು ಯೂಸುಫ್ ಆಲ್ ಜಯಾದ್ನ ಅವರ ಶವ ಪತ್ತೆಯಾಗಿರುವಂತದ್ದು. ಇದಕ್ಕೂ ಮುನ್ನ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಅವರ ಜಯಾದ್ನ ಅವರ ಮಗ ಹಮ್ಜಾ ಅವರ ಅವಶೇಷಗಳನ್ನ ಸಹ ಇಸ್ರೇಲ್ಗೆ ತರಲಾಗಿದೆ ಅಂತ ಹೇಳಿದ್ರು. ಮಿಲಿಟರಿ ವಕ್ತಾರ ಲೆಫ್ಟಿನೆಂಟ್ ಕರ್ನಲ್ ನಾಡವ್ ಶೋಶಾನಿ ಅವರು ಆನ್ಲೈನ್ ಬ್ರಿಗೇಲ್ನಲ್ಲಿ ಶವವನ್ನ ಹಿಂಪಡೆಯೋದಕ್ಕೆ ಪಡೆಗಳನ್ನ ಸಂಕೀರ್ಣ ಮತ್ತು ಕಷ್ಟಕರವಾದ ವಿಶೇಷ ಕಾರ್ಯಾಚರಣೆ ಅಂತ ಬಣ್ಣಿಸಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಬಿಜೆಪಿ ಸಂಸದೆ ಬಾಲಿವುಡ್ ನಟಿ ಕಂಗನಾ ರಣಾವತ್ ತಮ್ಮ ಬಹು ನಿರೀಕ್ಷಿತ ಎಮರ್ಜೆನ್ಸಿ ಚಿತ್ರದ ಟ್ರೈಲರ್ ಅನ್ನ ಹಂಚಿಕೊಂಡಿದ್ದಾರೆ. ಕೊನೆಗೂ ಸಿನಿಮಾ ಬಿಡುಗಡೆ ಆಗ್ತಾ ಇರೋ ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.